ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಜೈಲಿಗೆ ಹೋಗುವುದು ಶತಸಿದ್ಧ ಪಟ್ಟಣದಲ್ಲಿ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ರಾಜ್ಯಾಧ್ಯಕ್ಷ ಎಚ್ ಎಂ ರೇವಣ್ಣ ಹೇಳಿಕೆ ಬಗ್ಗೆ ಏನು ವಿರೋಧ ಪಕ್ಷಗಳು ಇಲ್ಲ ಸಲ್ಲದ ಆರೋಪ ಮಾಡಿದ್ರೆ ಈಗಾಗಲೇ ಗೊತ್ತಾಗಿದೆ ಕಾರಣ ಇಷ್ಟೇ ಮಾನ್ಯ ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಇಲ್ಲಿ ಒಂದು ಕೂಡ ಯಾವುದೇ ಒಂದು ಕೆಟ್ಟ ಸುಲ್ ತಗೋದೆ ಲಂಚದ ಬಗ್ಗೆ ಇರ್ಬೋದು ಪ್ರಜನ ಪಕ್ಷಪಾತ ಇರ್ಬೋದು ಆಡಳಿತ ಯಾವ ಚರ್ಚೆ ಸುಮ್ತದೆ ಭಾರತದಲ್ಲೇ ಅತ್ಯುತ್ತಮ ಮುಖ್ಯಮಂತ್ರಿಯನ್ನು ಹೆಸರು ಪಡೆದಂಥ ಅವರಿಗೆ ಸಹಿಸಲಾಗುತ್ತೆ ಯಾರಾದರೂ ಇಡೀ ರಾಷ್ಟ್ರದಲ್ಲಿ ಮೋದಿರವರ ಆಡಳಿತವನ್ನು ವಿರೋಧಿಸಿ ಕಟುವಾಗಿ ಮಾತಾಡ್ತಕ್ಕಂಥ ಒಬ್ಬ ನಾಯಕ ಯಾರಾದರೂ ಇದ್ದರೆ ಅದು ಸಿದ್ದರಾಮಯ್ಯ ಇದನ್ನು ಸಹಿಸ್ದೇನೆ ಒಂದು ಊಟ ಮಾಡಿ ಅವರು ಇದನ್ನು ಮೂಡ ಹಗರಣ ಅಂತ ಹೇಳ್ತಾರೆ ಏನಿದೆ ಮೂಡ ಹಗರಣ ಅದು ತಿರುಳೇ ಇಲ್ಲ ಯಾಕೆ ಅಂತ ಹೇಳಿದ್ರೆ ಅವರು ಮುಖ್ಯಮಂತ್ರಿ ಈ ಜಮೀನನ್ನು ಕೊಡ್ತಿರೋದಾಗಲಿ ಅವರ ಹಸ್ತಕ್ಷೇಪ ಆಗಲಿ ಅವರ ಸಹಿ ಆಗಲಿ ಅವರ ಇನ್ಫ್ಲೂಯೆನ್ಸ್ ಆಗಲಿ ಬರೋದೇ ಇಲ್ಲ ಯಾಕೆ ಅಂತ ಹೇಳಿದ್ರೆ ಈ ಜಾಗ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಅವರು ಹರಾಜಲ್ಲಿ ದಲಿತ ತೊಗೊಂಡಿರ್ತಾರೆ ಹರಾಜಲ್ಲಿ ಅದಾದಮೇಲೆ ಗೋವಿಂದರಾಜನವ್ರ ಫ್ಯಾನಿ ಬರುತ್ತೆ ತದನಂತರ ಅದನ್ನ ಪಾರ್ವತಿ ಮೇಡಮ್ ಅವರು ಬ್ರದರ್ ಕೊಂಡ್ಕೊಂಡು ಅವರ ಸಿಸ್ಟರ್ಗೆ ಅದನ್ನು ದಾನು ಕೊಡ್ತಾರೆ ಇದು ಲೋಕಾರುಡಿ ಎರಡು ಕಡೆ ನಡೆಯುವಂಥ ಕೃತಿ ಅದನ್ನು ಮೂಡಾದವರು ಇವತ್ತು ಯಾವುದೇ ಒಂದು ಪೀಡಿ ಇರ್ಬೋದು ಮೂಡ ಇರ್ಬೋದು ಅರ್ಬನ್ ಡೆವಲಪ್ಮೆಂಟ್ ಅಂತ ತಗೋಬೇಕಾದ್ರೆ ಆ ಜಾಗಕ್ಕೆ ಕಾಂಪನ್ಸೇಷನ್ ಕೊಡಬೇಕು ಅಥವಾ ಜಾಗ ಕೊಡಬೇಕು ಏಕಾಏಕಿ ವಿತೌಟ್ ದಿ ನೋಟಿಸ್ ಆಫ್ ದಿ ಲ್ಯಾಂಡ್ ಲಾರ್ಡ್ ಅದನ್ನು ತಗೊಂಡು ಸೈಟ್ ಮಾಡಿ ಹಂಚ್ಬಿಟ್ಟಿದ್ರು ಆವಾಗ ಅವರೊಂದು ಗಂಟೆ ಕೊಡ್ತಾರೆ ನನ್ನ ಜಾಗ ಹೋಗಿದೆ ಕೊಡಿ ಅಂತ ಅಕಾರ್ಡಿಂಗ್ ಟು ಸುಪ್ರೀಂ ಕೋರ್ಟ್ ಆರ್ಡರ್ ಅವ್ರಿಗೆ ಕೊಡಬೇಕು ಅಂತ ಹೇಳ್ತಾರೆ ಅವಾಗ ಅದೇ ಬೋರ್ಡು ಏನು ಓರ್ಡಾದಲ್ಲಿ ಇರ್ತಕ್ಕಂತಹ ಬೋರ್ಡ್ ಮೆಂಬರ್ಸ್ ಯಾರ್ಯಾರು ಡಿ ಟಿ ದೇವೇಗೌಡ ಕೆಲಸ ದಳದ ಪರಮಂಚ ನಾಯಕ ಸಾರಾ ಮಹೇಶ್ ಮತ್ತು ರಾಮದಾಸ್ ಇವರೆಲ್ಲರೂ ಕೂಡ ವಿರೋಧ ವಿರೋಧಪಡಿಸಿದರೆ ಅದ್ರ ಜೊತೆಯಲ್ಲಿ ಕಾಂಗ್ರೆಸ್ಸಿನ ಅಜಿತ್ ಶೇಟ್ ಅವ್ರ ಮಗ ಅವ್ರಿರ್ತಾರೆ ಅಂಥ ಸಮಯದಲ್ಲಿ ಅವರೇ ರೆಸಲ್ಯೂಷನ್ ಮಾಡಿದ್ದಾರೆ ಆ ರೆಸುಲ್ಯೂಷನ್ ಅಂತ ಏನಂದರೆ ಕೋಡಾದಲ್ಲಿ ತಪ್ಪಾಗಿದೆ ಅವರ ಜಾಗ ನಾವು ವಿತೌಟ್ ದೇ ನೋಟಿಸ್ ತಗೊಂಡಿದ್ದು ತಪ್ಪು ಅವರಿಗೆ ಪರಿಹಾರ ಕೊಡಬೇಕು ಅಂತ ತೀರ್ಮಾನ ಮಾಡಿ ಅವರ ಮೂಲೆಕರೆ ಅಧ್ಯಕ್ಷ ಜಮೀನಿಗೆ ಇವರು ಅವರು ಜಾಗಾರಾದರೂ ಕೊಡ್ಬೋದಾಯಿತು ಹಣ ಆದರೂ ಕೊಡ್ಬೋದಾಯಿತು ಅವರು ಇಂಥ ಕಡೆ ಕೊಡೀತು ನಾನು ಕೇಳಿಲ್ಲ ಅವರೇ ಅದರಲ್ಲಿ ಸೈಟ್ ಕೊಡೋದು ಅಂತ ಪರಿಹಾರ ಅದರ ಇದು ಕೊಡಬೇಕಾದಂಥದ್ದು ಅದೇ ಕೊಡಲೇಬೇಕಾದಂಥ ಕೊಡಲೇಬೇಕಾದಂತಹ ಕೊಟ್ಟಿದ್ದಾರೆ ಇದರಲ್ಲಿ ಮುಖ್ಯಮಂತ್ರಿಗಳ ಏನೇನು ಪಾತ್ರ ಇದು ನಡೆದಿದ್ದು ದಳ ಅದು ಬಿ ಜೆ ಪಿ ಅಧಿಕಾರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಇವರ ಅಧಿಕಾರದಲ್ಲೂ ಇಲ್ಲ ಜೊತೆಗೆ ಇವರ ಹಸ್ತಕ್ಷೇಪವೂ ಇಲ್ಲ ಯಾವ ಇದನ್ನು ಹುಡುಕೊಂಡು ನೀವು ಬೆಂಗಳೂರು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದ್ರಲ್ಲ ಪಾದಯಾತ್ರೆಗೆ ಅರ್ಥ ಇದೆಯಾ ಆ ಪಾದಯಾತ್ರೆಯನ್ನು ಖಂಡಿಸ್ತಾರೆ ಯಾರಪ್ಪ ಅಂದರೆ ಅದೇ ಯತ್ನಾಳ್ ಕಳಿಸಿದ್ರು ಅದೇ ನಮ್ಮ ಇರೋ ಗೋವಿ ಜನಗಲ್ಲ ಅವರು ಕಳಿಸಿದ್ರು ಅನೇಕ ಜನ ಪಾರ್ಟಿಸ್ಪೇಟೇ ಮಾಡಲಿಲ್ಲ ಅದಕ್ಕೆ ಮೊದಲೇ ಏನು ಹೇಳಿದ್ರು ಅವರು ನಾವೇ ಪಾರ್ಟಿಸಿಪೇಟ್ ಮಾಡೋಣ ಯಾಕೆ ಅದರಲ್ಲೂ ಅರ್ಥ ಇದೆ ಏನೂ ಜಾಗ ಕಳ್ ಕಳ್ಕೊಳ್ಳದೆ ಯಾವುದೇ ರೀತಿಯ ಅವ್ರಿಗೆ ಅಕ್ಕಿಲ್ದೇ ಎಂಬತ್ತು ನಾಲ್ಕು ಸೈಟನ್ನು ದೇವೇಗೌಡರು ಕುಟುಂಬ ಪಡೆದಿದೆ ಅದೇ ಗೂಡದಲ್ಲಿ ಯಾರದ ಜಮ್ಮಿನೂ ಹೋಗಿಲ್ಲ ಏನೂ ಹೋಗಿಲ್ಲ ಅದರ ಡೀಟೇಲ್ ಇನ್ನೊಂದು ಕೊಡ್ತದೆ ಎಂತೆಂಥವ್ರಿಗೆ ಅಂದರೆ ಮೈನರ್ ಮಕ್ಳುಗೂ ಕೂಡ ಟ್ರೈಟ್ನ ಮಾಡಿಕೊಂಡಿರುವಂಥದ್ದು ದಾಖಲೆ ಇದೆ ಇಂಥವೆಲ್ಲ ಇರೋವಾಗ ನಮ್ಮ ಮೂಡ ಕೇಸ್ ಅಂತ ಹೇಳಿ ಮತ್ತು ಸಿದ್ದರಾಮಯ್ಯವ್ರಿಗೆ ಅದರಲ್ಲೂ ಒಂದು ಕಡಂತನೇ ಇದ್ದಂಥ ಮುಖ್ಯಮಂತ್ರಿಗೆ ಏನೂ ಇದೆ ಅಂತ ಆರೋಪ ಮಾಡಿ ಇವತ್ತು ಮಾತಾಡ್ತಾಯಿದ್ದಾರೆ ಲೋಬಲ್ ಇವನು ಜನಮನ್ನು ಏನಿದ್ದು ಅವರು ಮಾಡಿದಂಥ ಒಂದು ಮಾತು ಏನಪ್ಪ ಅಂದರೆ ಮೂರು ಸುಳ್ಳನ್ನು ಹೇಳ್ತಾನೆ ಇದ್ರೆ ನಿಜ ಆಗಿದೆ ಲೋಬಲ್ಗೆ ಅಲ್ಲಿ ಸುಳ್ಳು ಮೂರು ಸಾವಿರ ಆಗುತ್ತೆ ಇದು ಒಂದು ಸೈಡ್ ಕೂಡ ಪ್ರಾಸಿಕ್ಯೂಷನ್ ಕೊಡಬೇಕಾದ್ರೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗೌರ್ನರು ರಾಜ್ಯದ ಕೇಳ್ತಾರೆ ಆದರೂ ಕೂಡ ಅವ್ರು ಮೇಲೆ ಆದರೂ ಒಂದು ಅಪಾದನೆ ಬಂದರೆ ಅದನ್ನು ಪರಿಶೀಲಿಸಬೇಕು ಮತ್ತು ಅದ್ರ ಬಗ್ಗೆ ರೈತರು ಕರೆ ಮೀಡಿಯಾ ಇಲ್ವಾ ಅನ್ನೋದನ್ನು ಕೇಳ್ಕೊಳ್ಬೇಕು ಆಮೇಲೆ ಅದನ್ನು ಏನು ತೀರ್ಮಾನ ಕೊಡೋದು ಹನ್ನೊಂದು ಗಂಟೆಗೆ ಒಬ್ಬ ಅಬ್ರಾಹಮ್ನವನ್ನೊಂದು ಕೊಡ್ತಾನೆ ಐದು ಗಂಟೆಗೆ ನೋಟಿಸ್ ಕೊಡ್ತಾರೆ ಅಂದರೆ ಈ ಗೌರ್ನರ್ ಮಾಡಿರ್ತಕ್ಕಂಥ ಇದು ತಪ್ಪು ಗವರ್ನರ್ನ ಉಪಯೋಗಿಸ್ಕೊಂಡು ಅಮಿತ್ ಶಾ ಮತ್ತು ಮೋದಿಯವರು ಆಟ ಆಡ್ತಾ ಇದ್ದಾರೆ ತಪ್ಪು ಅದೇ ಗವರ್ನರ್ ಮುಂದೆ ನಾಲ್ಕು ಇದೆ ಏನು ಹಿಂದೆ ಇದೇ ಕುಮಾರಸ್ವಾಮಿಯವರು ತಪ್ಪು ಮಾಡಿದ್ದಾರೆ ಅಂತೇಳಿ ಏಕಾಏಕಿ ಎಲ್ಲ ಅವರಿಗೆ ಇದು ಬಂದಿದೆ ಎಳೆದು ಬಂದಿದೆ ಇದನ್ನು ನೀವು ಕೊಡಿ ಪರ್ಮಿಷನ್ ಅಂತ ಅಂಥದ್ದನ್ನು ಇನ್ನು ಇಟ್ಕೊಂಡಿದ್ದಾರೆ ಆಮೇಲೆ ಜೊಲ್ಲೆ ಮೊಟ್ಟೆ ಕಳ್ಳಿ ಅವಳದು ಇದೆ ಇನ್ನೊಬ್ಬ ಇದೆ ಎಲ್ಲ ರೆಡ್ ಇದಿದೆ ಇವೆಲ್ಲ ಏಜೆನ್ಸಿಗಳು ಏನು ತನಿಖಾ ಏಜೆನ್ಸಿಗಳು ಕೊಟ್ಟು ಕೂಡ ಅದನ್ನು ಮಾಡಿಲ್ಲ ಇದಕ್ಕೆ ಯಾವ ತನಕ ಏಜೆಂಟು ಇಲ್ಲ ಯಾರು ಇಲ್ಲ ಏಕಾಏಕಿ ಕೊಟ್ಟಿರೋದನ್ನು ಖಂಡಿಸ್ತೇವೆ ಇದು ರಾಜಕೀಯ ಪ್ರೇರಣೆ ಇವತ್ತಲ್ಲ ನಾಳೆ ಕುಮಾರಸ್ವಾಮಿ ಅವರು ಎಲ್ಲ ಬರುತ್ತೆ ಅವರಂತೂ ಜೈಲಿಗೆ ಹೋಗೋದು ಸಪಸ್ ಯಾವ ರೀತಿ ಹೋರಾಟ ಮಾಡ್ತೀರ ಈಗ ರಾಜ್ಯಾದ್ಯಂತ ನಡೀತನೇ ಇದೆ ನಿನ್ನೆ ದಿವಸ ಸುರಕ್ಷಿತ ಸಮಾರಂಭ ಮೂವತ್ತ್ ಮೂರಕ್ಕೆ ಚುನಾಯಿತ ಪ್ರತಿ ನಾವು ಇಲ್ಲಿ ನಾವು ನ್ಯಾಯಾಲಯದಲ್ಲೂ ಹೋರಾಟ ಮಾಡ್ತೇವೆ ಹೊರಗಡೆನೂ ಜನಕ್ಕೆ ತಿಳಿಸ್ತೇವೆ ಹೇಳಿದ್ರೆ ಈ ಪಾದಯಾತ್ರೆ ಮಾಡಿದ್ರು ಪಾದಯಾತ್ರೆ ಪಾದಯಾತ್ರೆ ಇತಿಹಾಸಗಳಿವೆ ಕಾಂಗ್ರೆಸ್ಸಿನ ಉಕ್ಕಿನ ಸತ್ಯಾಗ್ರಹ ದಂಡಿನ ಸತ್ಯಾಗ್ರಹಗಳಿದ್ದು ಇನ್ನು ಅನೇಕ ಸತ್ಯಾಗ್ರಹಗಳನ್ನು ಮಾಡಿರುವಂಥವ್ರು ನಾವು ಬಿ ಜೆ ಪಿ ಅವರು ಯಾವತ್ತೂ ಸತ್ಯಾಗ್ರಹ ಮಾಡಿಲ್ಲ ಅವ್ರು ಏನಿದ್ರು ಬ್ರಿಟಿಷರು ಜೊತೆ ಸೇರಿಕೊಂಡು ನಮಗೆ ಭಾರತ ತೊಂದರೆ ಕೊಟ್ಟಿರುವಂಥ ಹಿಂದೂ ಮಹಾಸಭಾ ಯಾವತ್ತವರು ಜನಪರ ಹೋರಾಟದಲ್ಲಿರಲಿಲ್ಲ ಕರ್ನಾಟಕದಲ್ಲೂ ಕೂಡ ಸಿದ್ದರಾಮಯ್ಯನವರು ಏನು ಈ ಜನಾರ್ಧನ ಜನಾರ್ದನ್ ರೆಡ್ಡಿಯ ಒಂದು ಆಟೋಪ ಮತ್ತು ಆ ಭ್ರಷ್ಟಾಚಾರ ವಿರುದ್ಧ ಬೆಂಗಳೂರಿನಿಂದ ಬಳ್ಳಾರಿವರೆಗೂ ಪಾದಯಾತ್ರೆ ಮಾಡಿದ್ರು ಮುನ್ನೂರು ಚದ್ರ ಕಿಲೋಮೀಟರ್ ಆದರೆ ಇವತ್ತು ಮತ್ತು ನಾವು ಕಾಂಗ್ರೆಸ್ ಎಪ್ಪತ್ತೈದು ವರ್ಷದ ಜಾಥಾ ಮಾಡಬೇಕು ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳು ನಾವು ಮಾಡಿದ್ವಿ ಇವರು ಏನು ಇಲ್ದೇ ಅದು ಹೇಗಿತ್ತಪ್ಪ ಅಂತ ಹೇಳಿದ್ರೆ ಕುಮಾರ ಸ್ವಾಮಿದೇವನ ತಂಡ ತಂಡ ಭೂಮಿಯರು ವಿಶ್ವ ಜಯ ಭೂತದ ಬಾಯಲ್ಲಿ ಭಗವದ್ಗೀತೆ ಹೇಳಸ್ತೀವಿ ಗೀತೆ ಹೋಗ್ತದೆ ಇಷ್ಟು ಹೇಳ್ತಾ ಈಗ ಈ ತಂಡಗಳು ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗಳಾಗಿ ಎಲ್ಲ ಸಮುದಾಯಗಳನ್ನು ಕೂಡಿಸ್ಕೊಂಡು ಹೋಗ್ತಾರೆ ಮತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರೋರ ಬಗ್ಗೆ ಯಾಕೆ ಇಲ್ಲಿದ್ರು ರಾಜಕೀಯ ಪಕ್ಷಿಗಳು ಇದು ಇವತ್ತೆ ಅಲ್ಲ ದೇವರಾಗಿಸ್ಕೊತ ಉದ್ದು ಮಾಡುವಂತ ಕೂಡ ಜೋವರ್ ವರ್ಧಿ ಮಾಡಿ ಇವತ್ತು ಕೆಳಗಿಳಿಸೋದಕ್ಕೆ ಪ್ರಯತ್ನ ಮಾಡುವಂಥ ಷಡ್ಯಂತ್ರ ಈ ರಾಜ್ಯದಲ್ಲಿ ನಡೆದಿದೆ ಈ ರಾಜ್ಯದಲ್ಲಿ ಆಡಳಿತ ಬರ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಕುತಂತ್ರಗಳು ಅನೇಕ ನಡೆದಿವೆ ಅದನ್ನೆಲ್ಲ ಬೆಟ್ಟಿಲ್ವಂಥದ್ದು ಸಿದ್ದರಾಮಯ್ಯನವರು ಇದ್ದಾರೆ ಇಡೀ ರಾಜ್ಯ ಸರ್ಕಾರ ಪರವಾಗಿದೆ ಕೇಂದ್ರ ಕಾಂಗ್ರೆಸ್ ಪಕ್ಷ ಪರವಾಗಿದೆ ಜನ ಸಿದ್ದರಾಮಯ್ಯವ್ರ ಪರವಾಗಿದ್ದಾರೆ ನಾವು ಸರ್ ಸೆಂಟ್ರಲ್ ಜೈಲಲ್ಲಿ ಮೊಬೈಲ್

ಅಂದರೆ ಈಗ ಅಂತೂ ನನಗೆ ಬೇಜಾರಾಗಿರೋದು ನಾನು ದೇವರಾಜ ದೇವರಾಜ್ ರಾಜಕೀಯದಲ್ಲಿ ಇದ್ದೀನಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಜ್ಯದ ನಾಯಕರು ಯಾರೇ ಇರಲಿ ವೈಯಕ್ತಿಕ ಮಾತುಗಳು ಮತ್ತು ಭಾಷೆ ಕನ್ನಡ ಭಾಳ ಸುಸಂಕೃತವಾದಂಥ ಮಾಡಬೇಕು ವ್ಯಂಗ್ಯವಾಗೂ ಮಾತಾಡ್ಬೋದು ಕಲಿಸ್ ಮಾತಾಡ್ಬೋದು ಪದಗಳಿವೆ ಅದು ಏಕವಚನಕ್ಕೆ ಅಂತಕ್ಕಂಥ ನಮಗೆ ವೈಯಕ್ತಿಕ ನಿಂದನೆಗಳನ್ನು ಮಾಡಬಾರ್ದು ಅಂತ ಎಲ್ಲ ಪರಿಸ್ಥಿತಿಯು ನಾನು ಹೇಳಿ ಕ್ರೀಡಾಂಗಣ ಕಾಣಿಸಿದ್ದರೆ ಫೋನ್ ಆಗಿಲ್ಲ ನಾನು ಅವರಿಗೆ ಹೋಗೋಯ್ತು ಕೆಂಪೇರ್ ಮಾಡೋ ಕ್ರೀಡಾಂಗಣ ಮಾಡಿಸಿದಾರಲ್ಲ ಅದು ಮುಂದೆ ಬಂದು ಭಾಗ ಮಾಡೋದು ಪ್ರಾಧಿಕಾರದಿಂದ ಇವಾಗ ಒಳಾಂಗಣ ಕ್ರೀಡಾಂಗಣ ಮಾಡಿಸಿದರೆ ಇನ್ನೂ ಅದು ಹೆಚ್ಚು ಕಾಲದಲ್ಲಿ ನಾನು ಇರಲ್ಲಪ್ಪ ಅಧಿಕಾರ ಅಧಿಕಾರ ಸರ್ಕಾರ ನಿಮ್ದೇ ಐತಲ್ಲ ಸರ್ ಅದ್ರ ಬಗ್ಗೆ ಈಗ ನನ್ನ ಕೈ ಹಾಕೋದು ನಾನು ಬಾಲ್ಕೃಷ್ಣ ಮಾತಾಡಿ ಹೇಳ್ಬೇಕು ಮಾಡಿಸ್ತೀನಿ